ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮೌರ್ಯ ಸಾಮ್ರಾಜ್ಯದ ಎಂಟನೇ ತರಗತಿ ಮತ್ತು ಸೆಕೆಂಡ್ ಪಿಯುಸಿ ತರಗತಿಯಲ್ಲಿರ್ತಕ್ಕಂಥ ಪ್ರಮುಖ ಪಾಯಿಂಟ್ಸ್ಗಳನ್ನು, ಮುಖ್ಯವಾದ ಪ್ರಮುಖ ಪಾಯಿಂಟ್ಸ್ಗಳನ್ನು ಮಾತ್ರ ನಾನು ಇಲ್ಲಿ ಬರೆದಿದ್ದೇನೆ, ನೋಟ್ಸ್ ಮಾಡಿಕೊಂಡಿದ್ದೇನೆ. ಅದನ್ನು ವಿವರಿಸ್ಕೊತ ಹೋಗ್ತೇನೆ ಸ್ನೇಹಿತರೆ. ಭಾರತ ಕಂಡ ಮೊತ್ತ ಮೊದಲ ಸಾಮ್ರಾಜ್ಯ ಅಂದರೆ ಅದು ಮೌರ್ಯರು. ಮೌರ್ಯರ ಬಗ್ಗೆ ಇವತ್ತು ಪಾಯಿಂಟ್ಸ್ ಹೇಳುತ್ತೇನೆ ಸ್ನೇಹಿತರೆ. ಚಂದ್ರಗುಪ್ತ ಮೌರ್ಯನಿಂದ ಸ್ಥಾಪನೆ ಆಯಿತು. ಇವನ ಆಸ್ಥಾನಕ್ಕೆ ಗ್ರೀಕರ ರಾಯಭಾರಿಯಾಗಿದ್ದ ಮೆಗಸ್ತಾನಿಸನು ಭೇಟಿ ನೀಡಿದ್ದನು. ಇವನ ಕೃತಿ ಇಂಡಿಕಾ. ಈ ಕೃತಿ ನಮಗೆ ಇಂದಿಗೂ ಲಭ್ಯವಾಗಿಲ್ಲದ ಕೃತಿ ಸ್ನೇಹಿತರೆ. ಚಂದ್ರಗುಪ್ತ ಮೌರ್ಯನ ಮಂತ್ರಿ ವಿಷ್ಣುಗುಪ್ತ. ಇವನನ್ನು ಕೌಟಿಲ್ಯ, ಚಾಣಕ್ಯ ಎಂದು ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ. ಕೌಟಿಲ್ಯನ ಕೃತಿ ಅರ್ಥಶಾಸ್ತ್ರ. 1902ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯ ರಚಿಸಿದ ಅರ್ಥಶಾಸ್ತ್ರ ಗ್ರಂಥವನ್ನು ಪತ್ತೆ ಮಾಡಿದರು ಸ್ನೇಹಿತರೆ. ಈ ಕೃತಿಯಲ್ಲಿ ರಾಜ್ಯಾಡಳಿತದ ಬಗ್ಗೆ ವಿವರಿಸಲಾಗಿದೆ. ಇದು ಸಂಸ್ಕೃತ ಭಾಷೆಯಲ್ಲಿದೆ ಸ್ನೇಹಿತರೆ. ವಿಶೇಷ ಅಂದರೆ ಮೌರ್ಯ ರಾಜಧಾನಿ ಪಾಟಲಿಪುತ್ರ ಸ್ನೇಹಿತರೆ. ಇವರ ಲಾಂಛನ ಬಂದ್ಬಿಟ್ಟು ನಾಲ್ಕು ಮುಖದ ಸಿಂಹ. ಇವತ್ತು ನಮ್ಮ ಭಾರತದ ಲಾಂಛನ ಕೂಡ ಅದೇ ಆಗಿದೆ ಸ್ನೇಹಿತರೆ. ತಕ್ಷಶಿಲೆಯು ವಾಯುವ್ಯ ಭಾರತದ ದ್ವಾರವಾಗಿತ್ತು ಸ್ನೇಹಿತರೆ. ಪಾಟಲಿಪುತ್ರ ಇವತ್ತು ಬಿಹಾರ್ ರಾಜ್ಯದ ರಾಜಧಾನಿ ಕೂಡ ಹೌದು ಸ್ನೇಹಿತರೆ. ಪಾಟ್ನಾ ಅಥವಾ ಇವತ್ತಿನ ಪಾಟ್ನಾ ಸ್ನೇಹಿತರೆ. ಉಜ್ಜಯಿನಿ ಉತ್ತರದಿಂದ ದಕ್ಷಿಣದ ವ್ಯಾಪಾರ ಮಾರ್ಗವಾಗಿತ್ತು. ಕಾಳಿಂಗವು ಗಂಗಾ ನದಿ ಮಾರ್ಗವಾಗಿ ಸಮುದ್ರಕ್ಕಿದ್ದ ಮಹಾದ್ವಾರ ಸ್ನೇಹಿತರೆ. ಸುವರ್ಣಗಿರಿಯು ದಕ್ಕನ್ ಹೃದಯ ಭಾಗವಾದ ಇಂದಿನ ಕರ್ನಾಟಕದಲ್ಲಿದೆ ಸ್ನೇಹಿತರೆ. ಇದು ಇವತ್ತಿನ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಅಂತಲೂ ಕರೆಯುತ್ತಾರೆ. ಮೌರ್ಯರ ಪ್ರಸಿದ್ಧ ದೊರೆ ಅಶೋಕ. ಅಶೋಕನು ಮೊದಲ ಬಾರಿಗೆ ಶಿಲಾಶಾಸನ ಮತ್ತು ಕಂಬಶಾಸನಗಳು ನಮಗೆ ದೊರೆತಿರುವ ಶಾಸನಗಳು ಸ್ನೇಹಿತರೆ. ಇಂಡಿಕಾ ಕೃತಿಯು ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿಗಳನ್ನು ಕುರಿತು ತಿಳಿಸಿಕೊಡುತ್ತದೆ ಸ್ನೇಹಿತರೆ. ಮುದ್ರಾ ರಾಕ್ಷಸ ಇದು ವಿಶಾಖದತ್ತ ಬರೆದ ಒಂದು ಸಂಸ್ಕೃತ ನಾಟಕ ಸ್ನೇಹಿತರೆ. ಇದರಲ್ಲಿ ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನನ್ನು ಅಧಿಕಾರಕ್ಕೆ ತಂದ ಕಥಾನಕವು ನಿರೂಪಿತವಾಗಿದೆ ಸ್ನೇಹಿತರೆ. ದೀಪವಂಶ ಮತ್ತು ಮಹಾವಂಶ ಇವು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು. ಇದರಲ್ಲಿ ಅಶೋಕನು ಬೌದ್ಧ ಧರ್ಮವನ್ನು ಶ್ರೀಲಂಕಾಕ್ಕೆ ವಿಸ್ತರಿಸಿದ ಬಗೆಗಿನ ವಿವರಗಳು ದೊರಕುತ್ತವೆ ಸ್ನೇಹಿತರೆ. ಅಲೆಕ್ಸಾಂಡರನ ಉತ್ತರಾಧಿಕಾರಿಯಾದ ಸೆಲ್ಯೂಕಸ್ ನಿಕಟರ್ ಮತ್ತು ಚಂದ್ರಗುಪ್ತ ಮೌರ್ಯರ ನಡುವೆ ಸಾಮಾನ್ಯ ಶಕ 305ರಲ್ಲಿ ಯುದ್ಧ ನಡೆಯಿತು. ಇದು ಅಂತಿಮವಾಗಿ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು. ಒಪ್ಪಂದದಂತೆ ಸೆಲ್ಯೂಕಸನು ಇಂದಿನ ಅಫ್ಘಾನಿಸ್ತಾನ, ಕಾಬೂಲ, ಕಂದಾರ ಮತ್ತು ಬಲೂಚಿಸ್ತಾನ್ ಪ್ರದೇಶಗಳನ್ನು ಸೇರಿದಂತೆ ನಾಲ್ಕು ಪ್ರಾಂತಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ವಹಿಸಿಕೊಟ್ಟನು. ತನ್ನ ಮಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ವಿವಾಹ ಮಾಡಿಕೊಟ್ಟನು ಸ್ನೇಹಿತರೆ. ಮತ್ತು ಕೊನೆಯ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನು ಜೈನ ಧರ್ಮವನ್ನು ಸ್ವೀಕರಿಸಿದನು. ಜೈನ ಗುರು ಭದ್ರಬಾಹು ಹಾಗೂ ಕೆಲವು ಯತಿಗಳೊಡನೆ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಶ್ರವಣಬೆಳಗೊಳಕ್ಕೆ ಬಂದನು. ಸಲ್ಲೇಖನ ವ್ರತವನ್ನು ಕೈಗೊಂಡು ಅಲ್ಲಿಯೇ ಮರಣ ಹೊಂದಿದನು ಸ್ನೇಹಿತರೆ. ಅಶೋಕನು ಈ ವಂಶದ ಅತ್ಯಂತ ಪ್ರಸಿದ್ಧ ದೊರೆ. ಬಿಂದುಸಾರನ ಮಗನಾದ ಅಶೋಕನು ತನ್ನ ತಂದೆಯ ಆಳ್ವಿಕೆಯ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲಾ ಪ್ರಾಂತಗಳ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸಿದ್ದನು ಸ್ನೇಹಿತರೆ. ಅಶೋಕನು ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ ಅಶೋಕನು ಕಾಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರಿದನು. ರಾಜನಾದ ನಂತರ ಅಶೋಕನು ನಡೆಸಿದ ಏಕೈಕ ಯುದ್ಧ ಇದು ಆಗಿತ್ತು ಸ್ನೇಹಿತರೆ. ಸಾಮಾನ್ಯ ಶಕ ಪೂರ್ವ 261ರಲ್ಲಿ ಅಶೋಕನು ಯುದ್ಧ ಸಾರಿದನು. ಈ ಯುದ್ಧದ ಬಗೆಗೆ ಅಶೋಕನ 13ನೇ ಬಂಡೆಗಲ್ಲು ಶಾಸನವು ಮಾಹಿತಿ ನೀಡುತ್ತದೆ ಸ್ನೇಹಿತರೆ. ಈ ಯುದ್ಧದಲ್ಲಿ 1,50,000 ಜನರು ಸೆರೆಯಾಳುಗಳಾದರು ಮತ್ತು 1 ಲಕ್ಷ ಜನರು ಹತರಾದರು. ಕಾಳಿಂಗ ಯುದ್ಧದ ನಂತರ ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅವನು ಬೌದ್ಧ ಧರ್ಮ ಸ್ವೀಕರಿಸಲು ಪ್ರೇರಣೆ ನೀಡಿದ ಬೌದ್ಧ ಗುರು ಅಂದರೆ ಉಪಗುಪ್ತ ಅಂತ ಸ್ನೇಹಿತರೆ. ಅದು ಈ ಬುಕ್ದಲ್ಲಿಲ್ಲ, ನಾನು ಎಲ್ಲೋ ಓದಿದ್ದು. ಅಶೋಕನು ಧರ್ಮ ಪ್ರಚಾರ ಮಾಡಲು ಧರ್ಮ ಮಹಾಮಾತ್ರ ಎಂಬ ಅಧಿಕಾರಿಗಳನ್ನು ನೇಮಿಸಿದನು ಸ್ನೇಹಿತರೆ. ಬನವಾಸಿಗೆ ರಕ್ಷಿತ, ಮಹಿಷಿ ಮಂಡಲಕ್ಕೆ ಅಂದರೆ ಇವತ್ತಿನ ಮೈಸೂರು ಮಹಾದೇವ ಎಂಬ ಪ್ರಚಾರಕರನ್ನು ಕಳುಹಿಸಿದ್ದನು ಸ್ನೇಹಿತರೆ. ಅಲ್ಲದೆ ಸಿಲೋನಿಗೆ ಶ್ರೀಲಂಕಾಗೆ ತನ್ನ ಮಗ ರಾಹುಲ ಮತ್ತು ಮಗಳು ಸಂಘಮಿತ್ರೆಯನ್ನು ಕಳುಹಿಸಿಕೊಟ್ಟಿದ್ದನು ಸ್ನೇಹಿತರೆ. ಸಾಮಾನ್ಯ ಶಾಖ ಪೂರ್ವ 250ರಲ್ಲಿ ಮೂರನೇ ಬೌದ್ಧ ಮಹಾ ಸಮ್ಮೇಳನವನ್ನು ಪಾಟಲಿಪುತ್ರದಲ್ಲಿ ನೆರವೇರಿಸಿದನು ಸ್ನೇಹಿತರೆ. ಅಶೋಕನನ್ನು ಶಾಸನಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ಈವರೆಗೆ ಓದಲಾಗಿರುವ ಮೊತ್ತ ಮೊದಲ ಶಾಸನಗಳೆಂದು ಅಶೋಕನ ಶಾಸನಗಳು ಎಂದು ಗುರುತಿಸಲಾಗಿದೆ. 1837ರಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ಜೇಮ್ಸ್ ಪ್ರಿನ್ಸೆಪ್ ಅವರು ಅಶೋಕನ ಶಾಸನಗಳನ್ನು ಮೊತ್ತ ಮೊದಲ ಬಾರಿಗೆ ಓದಿದರು ಸ್ನೇಹಿತರೆ. 1915ರವರೆಗೆ ದೊರೆತ ಅಶೋಕನ ಎಲ್ಲ ಶಾಸನಗಳಲ್ಲಿಯೂ ಅವನ ಹೆಸರಿನ ಬದಲು ದೇವನುಪ್ರಿಯ, ಪ್ರಿಯದರ್ಶಿ ಎಂಬ ಬಿರುದುಗಳು ಮಾತ್ರ ಇದ್ದವು. ಚಾರ್ಲ್ಸ್ ಬೆಡನ್ ಎಂಬ ಬ್ರಿಟಿಷ್ ಇಂಜಿನಿಯರ್ ಒಬ್ಬರು 1915ರಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನು ಪತ್ತೆ ಮಾಡಿದರು. ಈ ಶಾಸನದಲ್ಲಿ ಮೊತ್ತ ಮೊದಲ ಬಾರಿಗೆ ದೇವನುಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕೂಡ ಕಂಡುಬಂದಿದೆ. ದೇವನುಪ್ರಿಯ ಪ್ರಿಯದರ್ಶಿ ಒಬ್ಬನೇ ಎಂಬ ಅಭಿಪ್ರಾಯಕ್ಕೆ ಬರಲಾಯಿತು ಸ್ನೇಹಿತರೆ. ತದನಂತರ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿದೆ. ಅಶೋಕನ ಶಾಸನಗಳು ವಾಯುವ್ಯ ಭಾರತದ ಕೆಲವು ಪ್ರದೇಶಗಳಲ್ಲಿ ಅರಮಿಕ್ ಮತ್ತು ಖರೋಷ್ಠಿ ಲಿಪಿಗಳಲ್ಲಿದ್ದರೆ, ಅಫ್ಘಾನಿಸ್ತಾನದಲ್ಲಿ ಅರಮಿಕ್ ಮತ್ತು ಗ್ರೀಕಿನ ಲಿಪಿ ಹಾಗೂ ಭಾಷೆಗಳಲ್ಲಿರುವುದು ವಿಶೇಷ ಸ್ನೇಹಿತರೆ. ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲನಾದ ಪುಷ್ಯಗುಪ್ತನು ಗುಜರಾತಿನ ಜೂನಾಗಢದ ಬಳಿ ಸುದರ್ಶನ ಸರೋವರ ಎಂಬ ಅಣೆಕಟ್ಟನ್ನು ನಿರ್ಮಿಸಿದನು. ಅಶೋಕನ ಕಾಲದಲ್ಲಿ ಈ ಅಣೆಕಟ್ಟಿಗೆ ತುಷಪ ಎಂಬ ಅಧಿಕಾರಿಯು ಕಾಲುವೆಯನ್ನು ನಿರ್ಮಾಣ ಮಾಡಿಸಿದನು. ರೈತರ ಉತ್ಪಾದನೆಯಲ್ಲಿ 4/1 ಭಾಗವನ್ನು ತೆರಿಗೆಯಾಗಿ ನೀಡಲಾಗುತ್ತಿತ್ತು ಸ್ನೇಹಿತರೆ. ಸಮಾಹರ್ತ ಮತ್ತು ಸನ್ನಿಧಾತ ಎಂಬ ಅಧಿಕಾರಿಗಳು ತೆರಿಗೆ ಸಂಗ್ರಹ ಮತ್ತು ರಾಜ್ಯ ಭಂಡಾರದ ಪಾಲಕರಾಗಿದ್ದರು ಸ್ನೇಹಿತರೆ. ಇಂಪಾರ್ಟೆಂಟು. ಕಚ್ಚು ಗುರುತಿನ ಬೆಳ್ಳಿ ನಾಣ್ಯಗಳು ಮೌರ್ಯರ ಕಾಲದಲ್ಲಿ ಚಲಾವಣೆಯಲ್ಲಿದ್ದವು ಸ್ನೇಹಿತರೆ.
ತಕ್ಷಶಿಲೆ, ಉಜ್ಜಯಿನಿ, ಧೌಲಿ, ಸುವರ್ಣಗಿರಿ ಮತ್ತು ಗಿರ್ನಾರ್ಗಳು ಪ್ರಾಂತೀಯ ಆಡಳಿತ ಕೇಂದ್ರಗಳಾಗಿದ್ದವು ಸ್ನೇಹಿತರೆ. ರಜುಕ ನ್ಯಾಯಿಕ ಎಂಬ ಅಧಿಕಾರಿಯಾಗಿದ್ದನು ಸ್ನೇಹಿತರೆ. ಯುಕ್ತ ಮಾಹಿತಿಗಳನ್ನು ದಾಖಲಿಸುವ ಅಧಿಕಾರಿಯಾಗಿದ್ದನು ಸ್ನೇಹಿತರೆ. ಅಶೋಕನು ಬರ್ ಬರ್ ಬೆಟ್ಟದಲ್ಲಿ ಮೂರು ಶಿಲಾಛೇದಿತ ಗುಹೆ, ರಾಕ್ ಕಟ್ ಕೇವ್ಸ್ಗಳನ್ನು ಹಾಗೂ ಅವನ ಮಗ ದಶರಥನು ನಾಗಾರ್ಜುನಿ ಬೆಟ್ಟದಲ್ಲಿ ಮೂರು ಶಿಲಾಛೇದಿತ ಗುಹೆಗಳನ್ನು ನಿರ್ಮಿಸಿದ್ದಾನೆ ಸ್ನೇಹಿತರೆ. ಕರ್ನಾಟಕದಲ್ಲಿನ ಅಶೋಕನ ಶಿಲಾಶಾಸನಗಳು ದೊರಕಿವೆ. ಅವು ರಾಯಚೂರು ಜಿಲ್ಲೆಯ ಮಸ್ಕಿ ಮತ್ತು ಕೊಪ್ಪಳ ಜಿಲ್ಲೆಯ ಗವಿಮಠ ಮತ್ತು ಪಾಲ್ಕಿಗುಂಡ, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಂಟಿಗ ರಾಮೇಶ್ವರ ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಮತ್ತು ಉದಯಗುಳ್ಳಂ, ಕಲಬುರಗಿ ಜಿಲ್ಲೆಯ ಸನ್ನತಿ ಸ್ನೇಹಿತರೆ. ಕೊನೆಯದಾಗಿ ಸ್ನೇಹಿತರೆ, ನಾನು ಇಲ್ಲಿದೆ ನೋಡಿ, ಸೆಕೆಂಡ್ ಪಿಯುಸಿ ಈ ಬುಕ್ಕು ಮತ್ತು ಈ ಪುಸ್ತಕ ಮತ್ತು ಓಲ್ಡ್, ಇವು ಈ ಮೂರು ಪುಸ್ತಕದಲ್ಲಿ ಮಾತ್ರ ಪ್ರಮುಖವಾದ ಪಾಯಿಂಟ್ಸ್ಗಳನ್ನು ನನಗೆ ತಿಳಿದಷ್ಟು ಬರ್ಕೊಂಡು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಇಷ್ಟವಾದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿದ್ದಾರೆ ಸ್ನೇಹಿತರೆ, ಎಕ್ಸಾಮ್ ಟೈಮ್ನಲ್ಲಿ ಇದು ಉಪಯುಕ್ತವಾಗುತ್ತೆ ಅಂತ ಉದ್ದೇಶದಿಂದ ಬರೆದಿದ್ದೇನೆ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಓಕೆ, thank you ಸ್ನೇಹಿತರೆ.